ಅಲ್ಲ ಕಾರಣ ಕ್ಲೀನ್ ಮಂತದು ಐಡ್ದ್ ಬೊಕ್ಕ ಪಿರ ಆಪುಂಡಂದು ಪ್ರಯತ್ನ ಬತ್ತೆರ್ ಅಕುಲು ಆಯ್ಜಿ. ಒಂಜಿ ವಾರ ಡ್ರೆಸ್ಸಿಂಗ್ ಆಂಡ್ ಬೊಕ್ಕ ಕಾರ್ನೆ ಕಟ್ ಮಂತೆರ್.
ಆಪ್ರೇಷನ್ ಆತುಂಡು, ಗರ್ಭಾಶಯ ಇತ್ತುಂಡು, ಮೂಜಿ ಗೆಡ್ಡೆ ಇತ್ತುಂಡು ಬಂಜಿಡ್. ಅಂಚ ಮಾತ ಬಾರಿ ಕಷ್ಟೊಡು, ಎನ್ನ ಜೀವನನೇ ಕಷ್ಟೊಡು. ಆಂಡ ಉಂದೆನ್ ಮಾತ ದಕ್ಕರ ಆಪುಜತೆ. ಆಂಡ ಆಯ್ನಾತ್ ಕಷ್ಟ ಆತೆ, ಆಯ್ನಾತ್ ತೂಯೆ. ನನ ನೆಡ್ದು ಹೆಚ್ಚಿಗೆ ಎಂಕ್ ತೂವರ್ಲ ಸಾಧ್ಯ ಇಜ್ಜಿ ಪಂಡ್ದ್ ಪನ್ಪುನ ಏನ್ ಅಂಚೆನೆ ಪಂಡೆ ಮುರಾನಿ.
ಎಂಕುಲು ಮಲ್ಲ ಬೊಕ್ಕ ಸಾಂಕು ಅಮ್ಮ ಪನ್ಪೆ ಮಲ್ಲ ಒರಿ ಎಲ್ಯೆ ಪನ್ಪೆ ಇರ್ನ ಕಾರ್ ಇಜ್ಜತೆ ಅಮ್ಮ, ಇರೆ ನಡಪರ್ನೆ ಇಜ್ಜತೆ ಅಮ್ಮ, ಇರ್ ಏಪ ನಡಪುವರ್, ಇರೆಗ್ ಏಪ ಕಾಲ್ ಕುಲ್ಲವುನ ಕೇನ್ಮೆ ಎಲ್ಯ ಬಾಲೆ.
29 ವರ್ಷಗಳ ಹಿಂದೆ ಹಾವು ಕಚ್ಚುತ್ತೆ. ಅದಾದ ನಂತರ ಒಂದಷ್ಟು ತೊಂದರೆಗಳಾಗತ್ತೆ. 29 ವರ್ಷಗಳ ನಂತರ ಒಂದಷ್ಟು ಆಪರೇಷನ್ಗಳಾಗುತ್ತೆ. ಕಾಲಿಗಾದಂತಹ ಗಾಯ ಕೊಂಚ ಮಟ್ಟಿಗೆ ವಾಸಿಯಾಗುತ್ತೆ. 4 ವರ್ಷ ಬೆಡ್ ರಿಡನ್ ಆಗಿರ್ತಾರೆ. ಅದೆಲ್ಲ ಆದ ನಂತರ ಮದುವೆ ಆಗುತ್ತೆ. ಮದುವೆ ಆದ ನಂತರ 2 ಮಕ್ಕಳಾಗತ್ತೆ. ಈಗ ಕಾಲನ್ನೇ ಕಳೆದುಕೊಳ್ಬೇಕಾದಂಥ ಅನಿವಾರ್ಯತೆ ಸೃಷ್ಟಿಯಾಗತ್ತೆ. ಇವತ್ತು ಆ ಮನೆಗೆ ಆಧಾರವಾಗಿದ್ದಂತಹ ಮಹಿಳೆ ಮಲಗಿದಲ್ಲಿದ್ದಾರೆ. ಅವರನ್ನು ಪರಿಚಯ ಮಾಡಬೇಕು. ಕೊಲ್ಪೆದ ಬೈಲಿನ ಸುಜಾತರವರು, ಮಾಲಾಡಿ ಕೊಲ್ಪೆದ ಬೈಲಿನ ಸುಜಾತರವರು. ಅವರ ಕಾಲು ಈಗ ಕಟ್ ಮಾಡಿದ್ದಾರೆ. ಇದು 29 ವರ್ಷಗಳ ಹಿಂದೆ ಇದೇ ತಿಂಗಳು ಅಂತ ಹೇಳ್ತಾರೆ ಅವರು. ಏನು ಅಂತಂದರೆ ಶ್ರಾವಣ ಅಥವಾ ಸೋಣ ಅಂತ ಏನು ಕರಿತೀವಿ, ಇದೇ ತಿಂಗಳಲ್ಲಿ 29 ವರ್ಷಗಳ ಹಿಂದೆ, ಅಂದರೆ ಇವರಿಗೆ 13 ವರ್ಷ ಇರುವಂಥ ಸಂದರ್ಭದಲ್ಲಿ ಒಂದು ಕಂದಡಿ ಹಾವು ಕಚ್ಚುತ್ತೆ. ಕಂದಡಿ ಹಾವು ಕಚ್ಚಿದ ನಂತರ ಇತ್ತೀಚೆಗೆ ಒಂದು ಕೆಲ ತಿಂಗಳುಗಳ ಹಿಂದೆ ಆ ಕಾಲನ್ನು ಕಟ್ ಮಾಡಲಾಗಿದೆ. ಬಹಳಷ್ಟು ನೊಂದಿದ್ದಾರೆ. ಇಷ್ಟು ನೊಂದು ಹೋದಂತಹ ಜೊತೆಗೆ ಅವರನ್ನು ವಿವಾಹವಾದವರು ಕೂಡ ಅವರನ್ನು ಬಿಟ್ಟು ಹೋಗಿದ್ದಾರೆ. ಅವರ ತಂದೆ ಕೂಡ ತೀರ್ಕೊಂಡಿದ್ದಾರೆ. ಇದೀಗ ಈ ಮನೆಯಲ್ಲಿ ಅವರ ಇಬ್ಬರು ಮಕ್ಕಳು ಓದ್ತಾ ಇದ್ದಾರೆ. ಅದ್ರ ಜೊತೆಗೆ ತಾಯಿ ರಾಜಮ್ಮ ಅವರು.
ಮಾತ್ರ ಇರೋದು. ಬದುಕು ಕಷ್ಟ ಆಗ್ತಾ ಇದೆ ಅನ್ನುವಂಥದ್ದನ್ನು ಸಾರಿ ಸಾರಿ ಹೇಳ್ತಾ ಇದ್ದಾರೆ. ಸರ್ಜರಿ ಇದಕ್ಕೆಲ್ಲ ಸಿಕ್ಕಾಪಟ್ಟೆ ಖರ್ಚು ಮಾಡಿದ್ದಾರೆ. ಈ ಬಗ್ಗೆ ಮಾತನಾಡೋದಕ್ಕೆ ಸವಿತಾ ಅವರು ಇದ್ದಾರೆ. ಅಮ್ಮ, ಒಂದು ಎಂಚಾಯ್ನಿ ಏಪಾಯ್ನಿ?
29 ವರ್ಷ ದುಂಬು ಇಸ ಮುಟ್ಟಿನ ಐಡ್ದೊಕ್ಕ ಅವರ ಇಡೇಗ ಐನನೇ ಸರ್ತಿ ಸರ್ಜರಿ ಪಂಡ ನಾಲ್ ಮೂರು ಸರ್ತಿ ಸರ್ಜರಿ ಅದು ಸರಿ ಆಂಡ್. ಐಡ್ದೊಕ್ಕ ಮೋಡು ಪಿರ ಕಾಣಚುರುಡು ಸರ್ಜರಿ ಆಂಡ್. ಸರ್ಜರಿ ಅದು ಅವು ಐತ ನೆತ್ತ ತುಡೆತ ಮಾಸದಿತ್ತು ಅಡೆ ದೀಯೆರ್ charmadi ಒಕ್ಕಲ ಸರಿ ಆಯ್ಜಿ. ಐಡ್ದೊಕ್ಕ ಅಬಾಯಡ್ ಕಾರ್ ದೆತ್ತೇರು, ಒಂದು ಬ್ರೆಲ್ ಬ್ರೆಲ್ ದೆತ್ತನಲ್ಲ ಸರಿ ಆಯ್ಜಿ. ಐಡ್ದೊಕ್ಕ ಕಾಣಚುರುಡು ಸರ್ಜರಿ ಅದು ಸರಿ ಆಯ್ಜಿ ಪಂಡದು ಅಬಾಯಡ್ ಬ್ರೆಲ್ ದೆತ್ತದಲ್ಲ ಸರಿ ಆಯ್ಜಿ. ಮುರಾನಿ ಇಡೇಗ ಕುಡ್ಲಾಡ್ ಕೇಸ ಹೆಗಡೆ ಆಸ್ಪತ್ರೆಗೆ ನಲ್ಲೆ ತೊಂದು ಒಯ್ಯೆರ್. ಅಲ್ಲ ಕಾರಣ ಕ್ಲೀನ್ ಮಂತದು ಐಡ್ದೊಕ್ಕ ಪಿರ ಆಪುಂಡಂದು ಪ್ರಯತ್ನ ಬತ್ತೇರಕ್ಲ ಆಯ್ಜಿ. ಒಂಜಿ ವಾರ ಡ್ರೆಸ್ಸಿಂಗ್ ಆಂಡ್ ಬೊಕ್ಕ ಕಾರ್ನೆ ಕಟ್ಟುವಂತೇರು. ಅಂಚ 7 ವರ್ಷದಿಂಚಿ ಅಂಚ ಎತ್ತಿನಲ್ಲ ಇತ್ತೆ ಇತ್ತೆಲ್ಲ ಎಂಕ್ ನಡಪರದಾಲ ಇಜ್ಜೆ ಕಾರೆ ಪೋಂಡೆ. ಅಂಚ ರಡ್ಡ್ ಜೋಕ್ಲೆನ್ ಪತೊಂದು ಯಾನ್ ಜೀವನ ಮನ್ಪುವೆ. ಎನ್ನ ಅಮ್ಮಲ ಯಾನ್ ಎನ್ನ ರಡ್ಡ್ ಜೋಕುಲು ಇಪ್ಪುನ ಕಣ್ಣನಿ ಬುಡ್ದು ಪೋದು 7 ವರ್ಷ ಆಂಡ್. ಇನಿವರೆಗ್ಲ ಓಲುಲ್ಲೆರ್ ದಾಯ್ತಂದು ಎಂಕ್ ಗೊತ್ತಿಜ್ಜಿ. ಬೊಕ್ಕ ಪತೊಂದು ಪೋತೆರ್. ಬೊಕ್ಕ ಎಂಚಿನ ಇಸಯ ಎಂಕ್ ಗೊತ್ತಿಜ್ಜಿ.
ಎಂಚ ಬದುಕೊಂದುಲ್ಲ?
ಇತ್ತೆ ಬೀಡಿ ಆಟದ ಜೀವನ ಅಂತೊಂದು ಇತ್ತ ಬೇತೆ ದಾಲ ಇಜ್ಜಿ. ಅಲ್ಲಿದ ಮರ್ದಲ ಯಾನ್ ಕೆಲವು ಮಂತದ ಆತುಂಡು ಓಲ ಸುಮಾರು ಆಯಿನ ತೋಜಿ ಎಂಕ್.
ಏತ್ ಖರ್ಚಾದಿಪ್ಪು ಇತ್ನೆಟ?
ಖರ್ಚು ಸಾಧಾರಣ ಆದಿಪ್ಪು. ಕೆಲವು ಎಂಕ್ ಡಾಕ್ಟ್ರೇನಕ್ಲು ಹೆಲ್ಪ್ ಆತೇರು ಈ ಸರ್ತಿದೈಟ್. ದುಂಬುದ ಒಂತೆ ಸಾಧಾರಣ ಎಂಕ್ಲೆ ಖರ್ಚು ಆಯಿನೆಟ್ ಸಾಧಾರಣ ಎಂಕ್ಲೆಗ್ ಆನಿಡ್ದ್ ಇನಿ ಮುಟ್ಟ ಕೋಟಿಲ ಮುಗ್ಗಿ ಎಂಕ್ಲ ಖರ್ಚು ಪಂಡ. ಇತ್ತೆ ಒಂತೆ ಡಾಕ್ಟ್ರ್ ಹೆಲ್ಪ್ ಆಯಿನ ಹಿಡ್ದಾರ ಎಂಕ್ಲೆಗ್ ಒಂತೆ ಒಂತೆ ಅಲ್ಪಡ್ದ್ ಆತುಂಡು ಈ ಸರ್ತಿದೈಟ್. ಏನ್ ಪಂಡೆ ಎನ್ನಡ ಐನ್ ಪೈಸೆ ಇಜ್ಜಂಡ್ ಪೋನಾಗ. ಪೂರ ಸಾಧಾರಣ ಆಟಡ್ ಡಾಕ್ಟ್ರ್ ಎನ್ನ ಉಂದೆನ್ ದೆಪ್ಪರ ಖರ್ಚು ಅಂತನ.
ಅಮ್ಮ, ಆ ನಿಂಬೆರೆಗೆ 13 ವರ್ಷ ದಾಯ್ತ ಆದಿತ್ತಂಡು ಇಡೇ ಮುಟ್ಟ ದಾದ ಮಾತ ಆಂಡ್?
ನನ ಆಪುನ ಎಂಚಿನ ಎಂಕುಲು ಆತ್ ಕಷ್ಟ ಪೂರ ಬತ್ತ ಮರ್ದ್ ಮಲ್ಪರ ಆಸ್ಪತ್ರೆದ ಮರ್ದ್ ಮಲ್ಪುನ ಮಲ್ತ್ ಮಲ್ತ್‌ದ್ ಐಟ್ಲ ಆಯ್ಜೆ. ಐಟ್ ಆಯ್ಜಿ ಪಂಡ ಹಳ್ಳಿದ ಮರ್ದ್ ಮಲ್ತ, ಹಳ್ಳಿದ ಐಟ್ಲ ಆಯ್ಜಿ. ಅಲ್ಪಡ್ದ್ ಬೊಕ್ಕ ಇತ್ತೆ ಅವೆನ್ ಆಸ್ಪತ್ರೆಗ್ ಪಾಡ್ಗ, ಆಸ್ಪತ್ರೆಡ್ ಮರ್ದ್ ಮಲ್ಪುಗ ಪಂಡುದು ಅಲ್ಲಡೆಗ್ ಲೆತೊಂದು ಪೋಯೆರ್. ಲೆತೊಂದು ಪೋದು ಡಾಕ್ಟ್ರೆನಕುಲೇ ಪೂರ ಜನ ಸೇರಿಯೆರ್. ಎಂಕುಲು ಒಂಜಿ ಗೋಡಿಗ್ ಲೆತೊಂದು ಪೋನಗ ಒಂಜಿ ದೇವಸ್ಥಾನಡ್ ಪೋದು ಕೇನ್ನಗ ಆರ್ ಪಂಡೇರ್ ಸ್ವಾಮಿಲು, ಯಾನೊಂಜಿ ಡಾಕ್ಟ್ರೆನ ನಂಬರ್ ಕೊರ್ಪೆ, ಆರ್ಡ ನಿಕುಲು ಇತ್ತೆ ಕೂಡ್ಲೆ ಏನ್ ನಿಕ್ಲೆಗ್ ಕೊರ್ಪೆ, ಆರ್ಡ ಯಾನ್ ಪಾತೆರ್ವೆ ಪೂರ ಅನ್ಪೆ ಪಂಡೇರ್. ಎಂಕ್ಲೆಗ್ ನಂಬರ್ ಕೊರಿಯೆರ್. ಆರ್ ಸೀದಾ ಆಡೆಗ್ ಡಾಕ್ಟ್ರ್ ಇತ್ತಿನಡೆ ಪೋದು ಅಲ್ಲ ಅರೆಡ ಪಾತೆರ್ದ್ ಪಂಡುದು ಎಂಚ ಎಂಚ ಆತುಂಡು ಕಾರ್ ಪಂಡುದು ಆರ್ನ ಕೈಟಿಗೆ ತೆರಿದು ಎಂಕ್ಲೆನ್ ಅಡೆ ಕಡಪುಡಿಯೆರ್. ಆ ಡಾಕ್ಟ್ರ್ ಇತ್ತಿನಡೆ ಅಲ್ಲ ಪೋದು ಪಾತೆರ್ದ್ ಪೂರ ಅನ್ಪುನ ನಿಕುಲು ಇತ್ತೆನೆ ಕೂಡ್ಲೆ ನಿಕುಲು ಆಸ್ಪತ್ರೆಗ್ ಪೋಲೆ, ಅವು ಬಾರಿ ಜೋರಾತುಂಡು ಐತ ಉಲಾಯಿಡ್ದ್ ಎಂಚಿನ ಉಂಡು ಪಂಡ್ದ್ ಎಂಕ್ ಪನರ ಸಾಧ್ಯ ಇಜ್ಜಿ, ಐಟ್ ಪುರಿಲ ಆದಿಪ್ಪು ಪಂಡೆರ್.
ಹಳ್ಳಿದ ಬಂತದ ಐಟ್. ಅಂಚ ಬೊಕ್ಕ ಸೀದಾ ಲಕ್ಕೊಂದು ಆರು ಪನ್ನೆ ಪಾತೆರ ತೊಂಡ ಮನದ ಎಂಕ್ ರಾತ್ರೆ ಬೊಲ್ಪಾಡುನ ನಿಗುಲು ಧೈರ್ಯೊಡು ನಿಗುಲು ಎಂಕ್ ಜೋಕುಲುಲ್ಲ ಎನ್ನ ಎಲ್ಲೆಲ್ಲ ಒಂಜಿ ಕಂಜಿಂಡು ಪಂಡೆ ದೇತೊಂದು ನಂದು. ಐಕ್ ಪಂಡೇರು ನಿಗುಲು ಆಸೆ ತೂವೊಚ್ಚಮ್ಮ ನಿಗುಲು ನಿಗುಲು ಎಂಚಾಂಡಲ ಬದುಕುನ ಸಾದಿ ತೂಲೆ ಲೆತೊಂದು ಎಲ್ಲೆನೆ ನಿಗುಲು ಪೋಡು ಇನ್ನು ರಾತ್ರಿ ಎಂಕ್ ಪೂರ ಫೋನ್ ಮಲ್ತ್ ಪನ್ಲೆ ಫೋನ್ ನಂಬರ್
1000
ಅಂಚ ಆರು 1000 ರೂಪಾಯಿಲ ಕೊರಿಯೆರ್. ನಿಗುಲು ಆಸ್ಪತ್ರೆಗೆ ಪೋಲೆ ಪಂಡ್ದು ಮುಲ್ಪಾಡ್ದು ಅಡೆ ಮುಟ್ಟ ಕಡಪುಡ್ದು ಅಲ್ಪಾಡ್ದು ಬೊಕ್ಕ ಪಿರೊಂಜಿ ಡಾಕ್ಟ್ರೆ ಇತ್ತಿನಡೆ ಕಡಪುಡಿಯೆರ್. ಆರು ಅಲ್ಪ ಬರ್ರಂಡೇರ ಅಲ್ತ ಡಾಕ್ಟ್ರೆ ಎಂಕ್ಲೆನ್ ಬೊಕ್ಕ ಅಲ್ಪ ಕುಲ್ಲಾದ್ ಮಾತ ಅಲ್ತ್ ಬೊಕ್ಕ ಅಡೆಗ್ ಗಾಡಿ ಪೂರ ಆರೇ ಫೋನ್ ಮಲ್ತುದು ಅಲ್ತ್ ಆಸ್ಪತ್ರೆ ಬರ್ರಂಡ್ ಅಂಚ ಅಡೆಗ್ ಪೋಯ ಬೊಕ್ಕ.
13 ವರ್ಷದಿಂಚಿ ಮಗಲೆನ್ ತೂವೊಂದುಲ್ಲರ್, ಮಗಲೆ ಮದ್ಮೆಲ ಮಲ್ತರ್. ಇತ್ತೆ ಈ ಪರಿಸ್ಥಿತಿ ಉಂಡು, ಇತ್ತೆ ಇರೇ ತೂವೊಂದುಲ್ಲರ್, ದಾದ ಮನ್ಪರ?
ದಾದ ಅಲ್ಪರ್ಲ ಸಾಧ್ಯ ಇಜ್ಜಿ. ಆಂಡ ಮದ್ಮೆ ಅಲ್ತದ ಕೊರ್ನಗೊಂಡತ್ತು ಸ್ವಾಮಿ, ಯಾನ್ ಒಂಜಿ ಪೈಸೆ ಎನ್ನ ಮರ್ಮಯ ಖರ್ಚು ಮಲ್ತದ ಮದ್ಮೆ ಆತನತ್ತು. ಯಾನೇ ಖರ್ಚು ಮಲ್ತದ ಏನು ಪೊನ್ನು ಒಂಜಿ ಆಂಡಲ ಇಡೀ ವಾಲ್ದ ಖರ್ಚು ಪೂರ ಇಲ್ಲಲ್ದ ಖರ್ಚಿನ ತೂದು ಏನು ಮದ್ಮೆ ಅಂತ ಕೊರ್ತನ. ಆಂಡ ಕೊರ್ನೆ ಅಂಚೆ ಪಾಡ್ದು ಕೊರ್ನೆ ಬಂಜಿ ಬಾಯಿ ಕಟ್ಟುದು ಮಲ್ತನ ಕರಿಯ ಮಣ್ಣು ಹಿಡ್ದು ಇಂಚಿ ಕೊನೊದು ಪೋಯೆ, ನೆಕ್ಲೆಸ್ ಕೊನೊದು ಪೋದು ಒಂಜಿ ಬೆಡಿದೆತ್ತೆ ಆ ಟೈಮುಡು. ಆಂಡಲ ಎಂಕುಲು ಅವೆಲ್ಲ ಆ ಬೆಡಿದೆತ್ತನ ಪಾಲ ಎಂಕುಲು ಮನಿಪಂದೆ ಕುಲ್ಯ ಸೈಯಾಡ್ ಪಾಡ್ ಪಂದ್ ಬೊಕ್ಕ ಪೊಸತ್ತು ಕರಿಯ ದೆತ್ತದು ಒಂಜೇ ದಿನ ರಾತ್ರೆ ಪಾಡ್ನೆ ಎನ್ನ ಸಂಗಡ್ನ ಮಗನ ಮದಿಮೆ ಐಡ್ದ್ ಬೊಕ್ಕ ಆ ಕರಿಯ ಮಣ್ಣಿಲಜ್ಜಿ ದಾಲಜ್ಜಿ ಐನ್ ಸುಳ್ಳು ಪಂಡ್ದ್ ಐಕ್ ಕೊನೊದು ಪೋಯೆ. ಎಂಕ್ ಎಲ್ಲೆ ಆಪ್ರೇಷನ್ ಅವೆನೆ ಎಂಕ್ ಕೊರಿಯಂದ್ ಪಂಡ್ದಾಂಡ ಮಾತ್ರ ಏನು ಮೂಲು ಕುಲ್ಲುನ ಇಜ್ಜಿಂದ್ ಪಂಡ್ದಾಂಡ ಎಂಕ್ ಆವರ್ನೆ ಆವಂದ್ ಎಂಕ್ ಕೊರೊಡು ಎಂಕ್ ಎಲ್ಲೆ ಆಪ್ರೇಷನ್ ಪಂಡ್ದ್ ಸುಳ್ಳು ಪಂಡೆ. ಎನನ್ ಮುಲ್ತುಡ್ದು ಇಜ್ಜಿ ಏನ ಇಲ್ಲಾಲ್ ಇಜ್ಜಾಂಡ ಅಲ್ಪ ಪರತ್ ಇಲ್ಲಿತ್ತಿನ ಐಟೆ ನಾನು ಕುಲ್ಲಾದ್ ಮೊಕುಲು ಉಂದೇ ಕಾಟದನ ಬೇಲೆ ಆದಿಜ್ಜಾಂಡ್ ನೆಟ್ಟೆ ಬಾತದ ಕುಲ್ಲುದು ಮಾತ ಏನನ ಐಟ್ ನೆಕ್ ಬರ್ರ ಬುಡ್ತಿಜೆರ್. ಏನ್ ಅಲ್ಲೇ ಇತ್ತೆ ಒರ್ತಿ ಅಂಚಿತ್ತಿನ ಪರಿಸ್ಥಿತಿಡ್ ಆಯೆ ಉಂದೆನ್ ದೆತೊಂಡ್ರ ಸಲಾದ್ ಒವ್ವೋ ಮಾತ ಮಲ್ತೆ. ಅಂಚ ದೆತ್ತೊ ಕೊರಿಯೆರ್, ಕೊರ್ದು ಪತೊಂದು ಪೂರ ಗಂಟು ಕಟ್ಟುದು ಪತೊಂದೇ ಪೋಯೆ.
ಇತ್ತೆ ಎಂಚಮ್ಮ, ಇತ್ತೆ ಜೋಕುಲು ಉಲ್ಲೆರ್ ಎಲ್ಯ, ಎಂಚ ಅಕ್ಲೆನ ಭವಿಷ್ಯ?
ಎಂಚಂದ್ ಯಾನ್ ಪನ್ಪುನ, ಎಂಕ್ ಏರನ್ನಲ ಒಂಜಿ 10 ಜನ ಸಹಾಯ ಮಂತೆರ್ನ ಆ ಜೋಕ್ಲೆನ್ ಮಲ್ಲ ಕೊನೊದು ಯಾನ್ ಬದುಕುನೇಟ ಒಂಜಿ ಸಾಯೋಡು ಆ ಜೋಕ್ಲೆನ್ ವಿದ್ಯಾಭ್ಯಾಸ ಕಲ್ಪಾವೊಡು ಎನ್ನ ಆಸೆ. ಬೊಕ ಎನ್ನಡ ನನ ಬೆಂದುದು ಯಾನ್ ನನ ಬೆನ್ಪೆ ಯಾನ್ ಮಂತುದು ಜೋಕ್ಲೆನ್ ಶಾಲೆಗ್ ಕಡಪುಡುವೆ ಪನ್ಪುನ ಆಸೆನ್ ಬುಡ್ದು ಬುಡ್ತೆ ಸ್ವಾಮಿ, ಬುಡ್ದೇ ಬುಡ್ತೆ. ದಾಯೆ ಪಂಡ ಎನ್ನ ಕಾರ್ ಇಜ್ಜಿ, ಓಲಾಂಡಲ ಪಿದಾಯಿ ಪೋಯಲೇ ಪೋಡು ಬೆನೊಡು ಜೋಕ್ಲೆಗ್ ಕಲ್ಪಾವೊಡು ವಿದ್ಯಾಭ್ಯಾಸ ಅಂದ್ ಎನ್ನ ಮನಸ್ಸುಡು ಆಸೆ ಇಜ್ಜಿ ಸರ್. ಇಜ್ಜಿ ಏರಾಂಡಲ ಒಂಜಿ 10 ಜನ ಸಹಾಯ ಮಂತೆರ್ನ ಐಕ್ಲೆ ಒಂಜಿ ವಿದ್ಯಾಭ್ಯಾಸ ಕಲ್ತುದು ಐಕ್ಲು ಒಂಜಿ ಇಪ್ಪಡ್ ಒಂಜಿ ಮಲ್ಲನೇಟ ಬದುಕೊಡು ಪನ್ಪುನ ಒಂಜಿ ಆಸೆ ಉದ್ದೇಶ. ಬೊಕ ಯಾನ್ ಒಯ್ಟುಂದು ನನ ಜೋಕ್ಲೆಗ್ ಕಲ್ಪಾವೊಡು ಪಂಡುದು ಎಂಕ್ ಗೊತ್ತಿಜ್ಜಿ. ಇತ್ತೆ ಗೌರ್ಮೆಂಟ್ ಶಾಲೆ ಪೋಪೆರ್ ನನ ಎಲ್ಲಂಜಿಡ್ದ್ ಬೊಕ್ಕ ಆಯಗ್ ಎನ್ಮನೆ ಎನ್ಮನೆ ಆಂಡ ನೆಕ್ಕೆ ಪಾಡೊಡು ಪುಂಜಾಲಕಟ್ಟೆಗ್ ಬಸ್ಸುಕ್ಕೆ ಪೋಡತೆ. ಅಪ ದಾಯ್ತ ಮನ್ಪುನ ಎನ್ನ ಕೈಟ್ಲ ಉಜ್ಜತಿ ಚಲ ಚೆನ್ನ ಮಂತೊಂದು ಮಂಡೆ ಚೆಪ್ಪುಂಡು ಒರೊರ ದಾಯ್ತ ಅನ್ಪುನ ಅಂಚ ಪರಿಸ್ಥಿತಿಡ್ ಉಲ್ಲೆ ಯಾನ್.
ಅಮ್ಮ, ಇತ್ತೆ ಇರೆಗೆ ಏತಮ್ಮ?
ಪ್ರಾಯ ಏತ್ ಆಂಡ್ ಸರ್? ಆವೇ 70 75 ವರ್ಷ.
ಇದು ಏತ್ ಕಷ್ಟ ಅವನು ಮಗಲೇನು ಪುಳ್ಳಿಯರ್ಲೇನು ಪೂರ
ಸಾಂಕುನ ಬೊಕ್ಕ ದಾಯ್ತಲ್ಬ ಎಂಕ್ ತೀರ್ಜಿಂಡಲ ಏನಾರು ತೀರ್ನೆ ಆತು ಬೇಲೆ ಎಲ್ಲ ಸರಿತ ಜೀವ ಅತ್ತ ಸ್ವಾಮಿನ. ಆಪ್ರೇಷನ್ ಆತನ ಗರ್ಭಾಶಯ ಇತ್ತಿನಿ, ಮೂಜಿ ಗೆಡ್ಡೆ ಆಯ್ತನ ಬಂಜಿಡ್. ಅಂಚ ಮಾತ ಬಾರಿ ಕಷ್ಟೊಡು, ಎನ್ನ ಜೀವನನೇ ಕಷ್ಟೊಡು. ಅಂಡ ಉಂದೆನ್ ಮಾತ ದಕ್ಕರ ಆಪುಜತೆ. ಅಂಡ ಆಯ್ನಾತ್ ಕಷ್ಟ ಆತೆ, ಆಯ್ನಾತ್ ತೂಯೆ. ನನ ನೆಡ್ದೆಚ್ಚಿಗೆ ಎಂಕ್ ತೂವರ್ಲ ಸಾಧ್ಯ ಇಜ್ಜಿ ಪಂಡ್ದ್ ಪನ್ಪುನ ಏನ್ ಅಂಚೆನೆ ಪಂಡೆ ಮುರಾನಿ ಆಸ್ಪತ್ರೆಗ್ ಅಳ್ಳಿದ ಮರ್ದ್ ಮನ್ಪುನಗ ನನ್ನ ನೆಡ್ದೆಚ್ಚಿಗೆ ಏನಾದ್ರು ಸಾಧ್ಯನೇ ಇಜ್ಜಿ ಬೇನ. ಕೈಕಾರೆ ಬೂರುಂಡು ಎನ್ನ ಒರೊಡ್ದೊರ ಆಂಡಲ ಬೆನ್ಪುನ ಆವುಲ ಎನ್ನ ಸರಿ ಪಂಡ್ದ್ ಎಂಕ್ ಪಂಡ್ರಜ್ಜಿ. ಬೀಡಿ ಕಟ್ಟುನ ಪಿದಾಯಿ ಪೋದು ಬೆನ್ಪುನಡೆ ಉಂಟು ಎನ್ನಡ್ದ್ ಆಪುಜಿ. ಅವ್ಲ ಒಂಜಿ ಸೈಡ್ ಬಂಜಿದೊಲ ಬೇನೆಂಡು ಎಂಕ್ ಐನ್ ಪತೊಂದುಲ ಯಾನ್ ಈ ಬಂಗೊಡು ರಡ್ಡ್ ಜೋಕುಲ್ಲ ಉಂಡು, ಮೊಲ್ಲ ಕಾರ್ ಇಂಚ ಉಂಡತೆ ಬಂಗೊಡೆ ಅಲ್ಲ ಬದುಕೊಂದುಲ್ಲೆ. ಆಂಡ ಏಪ ಎಂಚಿನ ಆವು ಪಂದ್ ಎಂಕ್ಲ ಬೋಡಿ ಮನಸ್ಸು.
ಆಂಜನೆಕ್ಲಂದು ಈ ಇಲ್ಲಗ್ ಏರ್ಲ ಆಧಾರ ಇಜ್ಜೆ?
ಏರ್ಲ ಇಜ್ಜೆರ್ ಸ್ವಾಮಿ, ಇತ್ತೆ ಎಂಕುಲು ಮಾತ್ರ ತೇಪುನ. ಏತ್ ವರ್ಷ ನೀನಿ ಕೊಡೆ ಆರೇಪ ತೀರ್ದು ಪೋತೆರ ಆನಿಗ್ ಎಂಕಲ್ನ ಭವಿಷ್ಯತ್ತನೆ ಪೋದು. ಆಲೆ ಆರು ತೀರ್ರ ಕಾರಣ ಅಲ್ಲ ಒಂದು ಕಾರ್ ಈ ನಮೂನೆ ಅಂಡೆ ಬೊಕ್ಕ ತರೆ ಪೆಸರಂಡೆ. ಆರು ಕೆಲವು ವರ್ಷೋಡು ಆರ್ಲ ಮೂಡಿ ಎಡಿತೇರು. ಮೊಲ್ಲ ಮರ್ದನ ಟೈಮುಡು ಉಂತಾಯಿನೆ ಉಂತಾಯಿಜಿಂಡ ಉಪಾಯಜ್ಜಿ ಏನು ಪೋಯ ಅಂಚಿ ಕುಡ್ಲಾಡ್ ಬೂರಿಯೆ. ಐಡ್ದ್ ಬೊಕ್ಕ ಒಂತೆ ಸಮಯ ಪೋದನ ಪಿರಾರ್ ಪೊತ್ತಿಯೆರ್. 3 ತಿಂಗೊಳ್ಡು ಕುಡ್ಲ ಪೋಯಿನಲೆ ಇಂಚಿ ಬರ್ರಜ್ಜಿ ಪಾರಜ್ಜಿ ಏನ್ ಅಂಚಿತನ ತಿರ್ಗುದನಲ್ಲ ಯಾನತ್ತ. ಆಂಡ ಆ ಟೈಮುಡು ಅಲ್ಲೇ ಪೋದು ಕುಲ್ಲಿನಾಲ್ ಮೊಲ್ಲ ಕಾರ್ಗ್ ಮರ್ದೇಜಿ. ಮೋಲ್ ಐಟ್ ಪುರಿ ಆದ್ ದಾನೆ ದಾನೆ ಆದ್ ಪೂರ ಪೋದು ಮೋಲ್ ಪೋಲೋಲ್ ಪೋದು ಅಕ್ಕನಕಲ್ನ ಎನ್ನ ಅಕ್ಕಂದು ಅಕ್ಕನಕಲ್ನ ಇಲ್ಲಾಲ್ ಕುಲ್ಲುದು ಅಲ್ಪ ಪೋದು ಅಲ್ಪನೇ ಇತ್ತೋಲ್ ಮೋಲು. ಅಲ್ಪ ಇತ್ತುದಾದನಗ ಒಂದಿಟ್ಟು ಕಾರ್ಡ್ ಪುರಿ ಆದ್ ಐಕ್ ಕುಂಟುಗ್ ಪಾಡ್ನ ಗೋಲಿಂಡದೆ ಅವೇನು ಪೂರ ಕೊನಾತುದು ಪೊಡಿ ಮಲ್ತುದು ಐಕ್ ಪಾಡ್ದನ ಪೂರ ಪುರಿ ಪೂರ ಪೋದಿತ್ತುಂಡು ಆ ಟೈಮ್. ಅಂಚ ಮಾಂತ ಮಲ್ತುದುಲ ಬದುಕುದಾಂಡ್. ಅಲ್ತುಡ್ದು ಬೊಕ ಲಾಸ್ಟ್ ಗನರಿ ಮಂಡೆ ತರೆ ಪೆಸರ ತರೆ ಪೆಸರ ಆದ್ ಐನೆಡ್ದ್ ಬೊಕ ಮೂಡಿಯೆರ್ ಕೆಲವು ವರ್ಷಡ್ ಮೂಡಿಯೆರ್. ಐಡ್ದ್ ಬೊಕ ಏನೆ ಎಂಕೆ ಹುಷಾರಿಜ್ಜಿಂದಾಂಡ್ ಏನೆ ಬೂರಿಯೆ. ಅಲ್ಲೇ ಗರ್ಭಕೋಶದ ಇತ್ತುಂಡು, ಗೆಡ್ಡೆ ಪೂರ ಇತ್ತುಂಡು, ಅವು ಬಂಜಿಡ್ ಕುಡ್ಡಾಂಡ್ ಮಾತಾಂಡ್. ಅಭಯ ಆಸ್ಪತ್ರೆಡ್ ಆಪ್ರೇಷನ್ ಪೂರ ಮಲ್ತುದು ಮಾತ ಐಟ್ ಆರ್ ಎಂಕ್ ಎಡ್ಡೆ ಅಪಗ ಸಾಯ ಅಂತೇರ್. ಅರೆಗ್ ಹುಷಾರಿಜ್ಜಾಂದಿನ ತೂದು ಎಂಕ್ಲ ಹುಷಾರಿಜ್ಜಾಂದಿನ ತೂದು ಮೊಲ್ನ ಕಾರ್ನಲ್ಲೇ ಆರ್ ಆ ಟೈಮುಡು ಸರ್ಜರಿ ಮಲ್ತುದು ಮೂಲು ಈ ಬೇಲೆ ಮಲ್ಪುನ ಬೊಡ್ಚಿ ದಾಯೆ ಪಂಡ ಐಕ್ ಕಾರ್ಗ್ ಗಲೇಜಿ ನೀರು ಮಾತ ಮುಟ್ಟುನತೆ ಆಸ್ಪತ್ರೆಡ್ ದೆಕ್ಕುನ ಅಡಿಪುನ ಉರೇಸುನ ಐಕ್ ನೇರ್ಲ ಅಂದ್ ಪಂಡ್ದ್ ಪುತ್ತೂರುಗು ಅಡೆ ಕಡಪುಡ್ದು ಆ ಡಾಕ್ಟ್ರಿನ ಬುಡೇದಿನ ಅಮ್ಮನ ಇಲ್ಲ ಅಲ್ಲಿ ಅಡೆ ಕಡಪುಡ್ದು ಒಂತೆ ಸಮಯ ಎಂಕ್ಲೆನ್ ಸಾಂಕರ ಬೋಡಾದ್ ಎಂಕ್ಲು ರಡ್ಡ್ ಜನ ಮೂಡಿಡಾಯನ ಆರು ಅಲ್ಪಡ್ದು ಎಲ್ಪ್ ಮಲ್ತದು ಮೊಲೆನ್ ಅಲ್ಲು ಕೊನೊದು ಬೋದು ಅವೇ ಕಾರನ್ ಪತೊಂದೆ ಬೆಂತನ ಆಂಡ ಕುರಿಯೊಂದೇ ಇತ್ತುಂಡು ಐಕೆ ಬ್ಯಾಂಡೇಜ್ ಮಲ್ತೊಂದು ಮೋಲು ಅಲ್ಲು ಸರ್ಜರಿ ಆದ್ ಒಂತೆ ಅಲ್ಪಡ್ದಡೆ ಅಲ್ಲೇ ಐಡ್ದು ಬೊಕ್ಕ ಅಲ್ಲೇ ಮದ್ಮೆ ಆಲ್ತದ ಆಯ್ ಬತ್ತು ಇಲ್ಲಾಲ್ ಕುಲ್ಲಿ ಆತೆ ಇಲ್ಲಾಲ್ ಕುಲ್ಲಿನ ತುಯ್ಯೋಲು ಬೆನ್ಪುನಗಲು ಏರ್ಲಜ್ಜಿ ಪಂಡೋಲು ಬೇಲೆ ಬೇಲೆ ಐಕ್ ಒಂಜಿ ಬೋಲ್ ಕಂತೆ.
ಐಡ್ದೊಕ್ಕ ಆರ್ದಾಲ ಬೆಂದು ಯಾನ್ ಬೆಂದನೈನೆ ಆರು ಗುಣಪುನತ್ತಂದು ಆರ್ದಾಲ ಇಲ್ಲಡೆ ಕೊನತ್ತು ಆಡು ನಿಜ್ಜಾನೆ. ಐಡ್ದೊಕ್ಕ ಬಂಜಿನಾಡಿ ಎಲ್ಯ ಬಾಲೆಡ್ ಬಂಜಿನಾರೆ ಯಾನ್ ಅಲ್ಲಿದ ಓ ಮುಲ್ಪ ಭಟ್ರೆನಕ್ಲೆನ ಇಲ್ಲಡೆ ಬೇಲೆ ಪೋಯೆ. ಬೇಲೆ ಪೋನಾಗ ಅವು ಬಂಜಿನಾಲತೆ ಕಾರ್ದ ಕುತ್ತಿ ಕಂತನ ಗೊತ್ತಾತಿಜಿ ಎಂಕ್. ಐಕ್ ಬ್ರೆಲ್ ಅವು ಬ್ರೆಲ್ ಅಡಿಕ್ ಕಾರ್ಗ್ ಒಂಜಿ ಕುತ್ತಿ ಕಂತನ ಅವೇ ಸರ್ಜರಿ ಆತನ ಅವೇ ಜೋರೈನ. ಇತ್ತೆ 7 ವರ್ಷದಿಂಚಿ ಹಿಂದೆ ಜೋರೇ ಜೋರಾದ ಅಲ್ಲಿ ಮುರಾಣಿ ಆತನ. ನನ ಏರ್ ಗತಿ ಎಂಕ್ ತೂಪುನಕಲ ಏರ್ ಎನ್ನ ಪರಿಸ್ಥಿತಿ ಗೊತ್ತುಜ್ಜಿ. ಎಂಕೊಂಜಿ 10 ಜನ ಏರಂಡಲ ಎಂಕ್ ಸಾಯ ಮಂತನೇಟಿ ಇತ್ನೇಟ ಬದುಕದೆ ಬೊಕ ನನ ಎಂಚ ದೇವೆರ್ನ ಕೈಟ್.
ಜೋಕುಲು ದಾದ ಅನ್ಪುನು ಇತ್ತೆ ಜೋಕುಲು ಉಂದು ಪನ್ನಗ ಒಂಜಿ ಅಪ್ಪೆಗ್ ಒಂಜಿ ಕನಸು ಉಂದು ಇಪ್ಪುಂಡು. ದಾದಮ್ಮ ಎಂಚ ಕನಸು ಕನೊಂದುಲ್ಲಾರ್?
ಪನ್ಪೆರ್ ಇರೆನ ಪರಿಸ್ಥಿತಿ ಇಂಚ ಅಮ್ಮ ಇರ್ ಮಂಡೆ ಅನ್ಪೊಚ್ಚಿ ಎಂಕುಲು ಮಲ್ಲ ಬೊಕ ಸಾಂಕು ಅಮ್ಮ ಪನ್ಪೆ ಮಲ್ಲ ಒರಿ ಎಲ್ಯೆ ಪನ್ಪೆ ಇರ್ನ ಕಾರ್ ಇಜ್ಜತೆ ಅಮ್ಮ ಇರೆ ನಡಪರ್ನೆ ಇಜ್ಜತೆ ಅಮ್ಮ ಇರ್ ಏಪ ನಡಪುವರ್ ಇರೆಗ್ ಏಪ ಕಾರ್ ಕುಲ್ಲವುನ ಕೇನ್ಮೆ ಎಲ್ಯ ಬಾಲೆ ಮಲ್ಲ ಬಾಲೆ ಅನ್ಪುಜಿ. ಮಲ್ಲಯಗ್ ಇತ್ತೆ 13 ನಡಪುನ, ಎಲ್ಯಗ್ 7 ವರ್ಷ ನಡಪುನ. ಆಯೆ ಪನ್ಪುನ ಕಾರ್ ಇಜ್ಜದಮ್ಮ ಇರೆಗ್ ಏಪ ಕಾರ್ ಕುಲ್ಲವುನ ಇರೆಗ್ ಏರ್ ಕಾರ್ ಕುಲ್ಲವುನ ನನ ವಾ ಕಾರುನು ದೀಪುನ ಈರ್ ಎಂಚ ನಡಪುವರ್ ಎಂಕುಲು ಮಲ್ಲ ಆನಗ ಇರ್ನ ಆತ್ನೇಟ ಇಂಚೆನೆ ಇಪ್ಪುವರ ಇರೆ ನಡಪರಜ್ಜ ಈರ್ ಏಪ ನಡಪುನ ಅಂದ್ ಕೇನ್ವೆ ಎಲ್ಯೆ ಐಕ್ ಗೊತ್ತಾಪುಜಿ ದಾಲ. ಅಂಚ ಪನೊಂದು ಇಪ್ಪುವೆ ಒರೊರ. ಬೊಕ್ಕ ಮನಿಪಂದೆ ಕುಲ್ಲು ಪಾಪ. ಮುರಾನಿ ಮಾತ ಬುಲ್ತೊಂದೇ ಇತ್ತ ಕಾರ್ ಬನ್ನಗ ಆಸ್ಪತ್ರೆಡ್ ಬನ್ನಗ ಕಾರ್ ಉಂಡುಂದೇ ಗೊತ್ತು. ಯಾನ್ ಪಂತಿಜೆ ಆಯಗ್ ಎಲ್ಯಗ್ ಬನ್ನಗ ಅಮ್ಮನ ಕಾರುನು ತುಂಡು ಮನ್ತಾರತೆ ಅಮ್ಮ ನನ ಕಾರ್ ಇಜ್ಜೆ ಇರೆಗ್ ಕೇನೊಂತಿ ಬುಲ್ತುದು. ಪಂಡ ದಾಯ್ತ ಅನ್ಪುನ ಅದೇ ಎನ್ನ ಗ್ರಾಚಾರ ಅಲ್ಲ ಎನಕ್ ದಾಯ್ತ ಅನ್ಪುನ. ಅಂಚ ಪೂರ ಆಂಡ್ ಎನ್ನ ಪರಿಸ್ಥಿತಿ.
ಐಡ್ದ್ ಬೊಕ್ಕ ಏರಾಂಡಲ ಹೆಲ್ಪ್ ಮಂತಿನಂಚಿನ ಉಂಡೆ?
ಎಲ್ಪಂಡ ಎಂಕ್ ಮೇರ್ ಆರ್ನ ಡಾಕ್ಟ್ರೆನ ಪುದರ್ ಗೊತ್ತುಜ್ಜಿ, ಆಯುರ್ವೇದಿಕ್ ಡಾಕ್ಟ್ರ್ ಓಮದಾದಾರ್ ಬೊಕ್ಕ ನಮ್ಮ ಮುಲ್ತ ಪುತ್ತಿಲೆದ ಸುರೇಶ್ ಆರ್ ಬೊಕ್ಕ ಸ್ವಾಮಿಲು ಬೊಕ್ಕ ನಮ್ಮ ಸುಮಾರು BJP ದಕುಲು ಅಕುಲು ಪೂರ ಒಟ್ಟುಗು ಸೇರ್ದ್ ಎಂಕೊಂಜಿ 25,000 ಮಂತ್ ಕೊರ್ದಿತ್ತೆರ್.
ಯುವ ಸ್ಪಂದನದಲ್ಲಿ
ಅಂದೊಡೆ ಎಂಕ್ ಅಕಲ್ನ ಗೊತ್ತುಜ್ಜಿ ಅಕುಲು ಪೂರ.
ಯುವ ಸ್ಪಂದನ ಸೇವಾ ಟ್ರಸ್ಟ್.
ಅಕುಲು ಏರ ಪೂರ ಸುಮಾರು ಜನ ಬತ್ತೆರ್, 4 ಜನ ಬತ್ತೆರ್. ಅಕುಲು 25,000 ಕೊರ್ತೆರ್ ಎಂಕ್. ಕೊರ್ದು ಎಂಕ್ ಎಡ್ಡೆ ಉಂದು ಮಂತುದೆರ್ ಪನ್ಸೆರ್.
ಬೊಕ್ಕ ಅಲ್ಲುಲ ಡಾಕ್ಟ್ರೆನಕುಲು ಎಂಕ್ ಎಡ್ಡೆ ಸಹಾಯ ಮಂತೆರಪ್ಪ. ಎಂಕ್ ಅಂಚಿತ್ತಿನ ಎಂಕ್ ದೇವೆರೆ ತಿಕ್ಕುದೆರ ದಾನ್ನ ಲಾಸ್ಟ್ಗ್ ಒಂಜಿ ಎನ್ನ ಆನೆ ಬರೋಗ ಎಂಕ್ ತಿಕ್ಕ್ಯೆರ ದಾನ್ನ ಇಜ್ಜಿ ಯಾನ್ ಜೆತ್ತು ನಲ್ಲೆ ಇತ್ತುದೆಂಡ ಏರ್ ಎನನ್ ತೂಪುನ ದಾಯೆ ತಾಂತುದೊಡು ಯಾನ್. ಅಮ್ಮಡ ದಾಲ ಇಜ್ಜಂಡ್ ಲೆತೊಂದು ಪೋಪುನ ಅಂಚಿತ್ತಿನ ಪರಿಸ್ಥಿತಿ ಇಜ್ಜಿ ಎಂಕ್ಲೆಡ. ಅಂಚ ಅತ್ತ ಒಂಜಿ ಬೆಂಡಲ ಉಂದು ಇತ್ತಿನ ಪೂರ ಅಡವು ದೀದ್ ಪೂರ ಮಂತುದು ಆತುಂಡು ಎಂಕಲ್ನ ದುಂಬೆ ದಾಲ ಇಜ್ಜಂಡ್.
ಅಪಗ ಕಾಣೆಚೂರು ಲೆತೊಂದು ಪೋಯೆರತ್ತೆ. ಅಪಗ ಎನನ್ ಅಲ್ಲು ಒಂಜೊಂಜಿ ದಿನ ಮರ್ದ್ ಕೊರಂದೆನೆ ಬುಡಿಯೆರ್ ಮೆಡಿಕಲ್ ಪೋದನಗ. ಎಂಕ್ ದಾಲ ಅಲ್ಪರ ಪೋಯೆಜಾಂಡ್. ಡಾಕ್ಟ್ರೆನ ಒಂಜಿ ದಿನೊಟು ಕಾರ್ ಬತ್ತುದು ಬುಲ್ತೆ, ಸ್ವಾಮಿ ಎನನ್ ಮುಲ್ತು ಕಡಪುಡ್ಲೆ ಯಾನ್ ಪೋಪೆ ಪಂದ್. ದಾಯೆಪಂಡ ಮರ್ದ್ ಕೊರ್ಪುಜೆರಾ. ಬೊಕ್ಕ ಎಂಕ್ ಮಂಡೆ ಬೆಚ್ಚ ಜೋರಾಂಡ್ ಅಲ್ಲು ಕುಲೊಂದು. ಏನ್ ಜೋಕ್ಲೆನ್ಲ ಲೆತೊಂದು ಪೋದಿತ್ತೆ. ಆಂಡಲ ಜೋಕ್ಲೆಗ್ ಸಮೇತ ಒಂಜಿ ಚಾ ತಿಂಡಿ ಹೋಟೆಲ್ದ ದೆತ್ತ್ ಕೊರ್ತುಜಿ ಯಾನ್. ಆತ್ ಜಾಗ್ರತೆಡ್ ಜೀವನ ಮಲ್ತೊಂದಿತ್ತೆ. ಲಾಸ್ಟ್ಗ್ ಬತ್ತ್ ದಾದನ ದುಡ್ಡೇ ಇಜ್ಜಿ ಪಂಡೆ ಮೂಲು ಬತ್ತೆ ಪೆಂಡಲ್ ಅಡವು ದೀಯೆ. ಒಂಜಿ ಉಣ್ಗಿಲಲ ಒಂಜಿ ಪೆಂಡಲೆಲ್ಲ ಅಡವು ದೀಯೆ ದುಡ್ಡು ಮಲ್ತೊಂದು ಪೋಯೆ ನಡೆ. ಅಡೆ ಪೋದಾದ್ ಬೊಕ್ಕ ಪಿರ ಅಗಲ್ ಕುಲ್ಲಾಯೆರೆ ಕುಲ್ಲದಾದಂಡಲ ಒಂದು ಕಾರ್ದಾಲ ಸರೀಂದ್ ಪಂಡುದು ತೋಜಿ. ಲಾಸ್ಟ್ಗ್ ಡಾಕ್ಟ್ರ್ ಪಂಡೆರ್ ಕೊಂಬ ಬಿರೆಲ್ ದೆತ್ತುನ ಬೊಕ್ಕದ ಆಯ್ದು ಬೊಕ್ಕ ದೆತ್ತುನ ಬೊಕ್ಕ ಪಂಡೆರ್ ನನ ಮೂಲು ಆಯ್ಜತ ನನ ಆಯ್ಜಿಂಡ ಮಲ್ಲಜ್ಜಿ ನಿಗ್ಲೆನ್ ಡಿಸ್ಚಾರ್ಜ್ ಮಲ್ತುದು ಯಾನ್ ಬುಡ್ಪೇನ್ ಆ ಬ್ಯಾಡ್ ಬೊಕ್ಕ ಪೋದು ಐತ ಕೊಂಬ ಬಿರೆಲ್ ದೆತ್ತುದು ಅನಗ ಅವು ಸರಿ ಆಪುಂಡು ಮುಲ್ಪ ಆಯ್ಜಿ ಪಂಡೆರ. ಬೊಕ್ಕ ಅಂಚ ಡಿಸ್ಚಾರ್ಜ್ ಮಲ್ತೊಂದು ಸೀದಾ ಬತ್ತೆ.
ಇದು ಸುಜಾತರವರ ಪರಿಸ್ಥಿತಿ. ಈಗ ಈ ಮನೆಗೆ ಗಂಡು ದಿಕ್ಕಿಲ್ಲ ಅಥವಾ ಆಧಾರ ಇಲ್ಲ. ಅವರ ಹಸ್ಬೆಂಡ್ ತೀರ್ಕೊಂಡಿದ್ದಾರೆ, ಅಂದರೆ ಇವರ ತಂದೆ, ಇವರ ಹಸ್ಬೆಂಡ್ ಇವರನ್ನು ಬಿಟ್ಟು ಹೋಗಿದ್ದಾರೆ. ಇಡೀ ಭವಿಷ್ಯದ ಕನಸನ್ನು ಇಬ್ಬರು ಮಕ್ಕಳಲ್ಲಿ ಕಾಣ್ತಾ ಇದ್ದಾರೆ. ಒಬ್ಬ 7ನೇ, ಇನ್ನೊಬ್ಬ ಈಗಷ್ಟೇ 7ನೇ ವಯಸ್ಸು, ಅಂದರೆ 6ರಿಂದ 7ನೇ ವಯಸ್ಸು. ಇಬ್ಬರನ್ನೂ ಕೂಡ ಒಂದು ಓದಿಸಿ ಚೆನ್ನಾಗಿ ಮಾಡಬೇಕು ಅನ್ನೋಂಥ ಕನಸುಂಟು. ಕೈಯಲ್ಲಿ ಹಣ ಇಲ್ಲ, ಆರ್ಥಿಕ ಪರಿಸ್ಥಿತಿ ಕಂಗೆಟ್ಟಿ ಹೋಗಿದೆ, ಆರೋಗ್ಯ ಸ್ಥಿತಿ ಹೀಗಾಗಿದೆ, ನಡಿಲಿಕ್ಕಾಗೋದಿಲ್ಲ, ಓಡಾಡಲಿಕ್ಕಾಗೋದಿಲ್ಲ, ಏನು ಮಾಡೋ ಪರಿಸ್ಥಿತಿಯಲ್ಲೂ ಕೂಡ ಇಲ್ಲ. ಈಗ ಯುವ ಸ್ಪಂದನ ಸೇವಾ ಟ್ರಸ್ಟ್ ಅನ್ನುವಂತಹ ಸಂಸ್ಥೆ ಇವರಿಗೊಂದು 25,000 ರೂಪಾಯಿ ಮೊತ್ತವನ್ನು ನೀಡಿದೆ. ಬೇರೆ ಬೇರೆ ಸಂಸ್ಥೆಗಳು ಕೂಡ ಇವರ ಜೊತೆಗೆ ಕೆಲವು ಡಾಕ್ಟರ್ಸ್ ಇರ್ಬೋದು, ಕೆಲವು ವೈದ್ಯಕೀಯ ನೆರವನ್ನು ನೀಡುವಂಥವ್ರು ಇರ್ಬೋದು, ಎಲ್ಲರೂ ಕೂಡ ನೆರವನ್ನು ನೀಡಿದ್ದಾರೆ. ಆದರೆ ಇವರಿಗೆ ಈಗ ಅಷ್ಟು ಇದೆಲ್ಲವೂ ಕೂಡ ಅವರ ವೈದ್ಯಕೀಯ ವೆಚ್ಚಕ್ಕೆ ತಗುಲಿದೆ. ಇನ್ನು ಮುಂದಿನ ಜೀವನಕ್ಕೆ ನೆರವನ್ನು ಯಾಚಿಸ್ತಾ ಇದ್ದಾರೆ.
ನಮ್ಮ ಈ ವರದಿ ಬರ್ತಾ ಇದೆ, ಅದರಲ್ಲಿ ಕೆಳಭಾಗದಲ್ಲಿ ಇವರ ಅಕೌಂಟ್ ನಂಬರನ್ನು ಕೊಟ್ಟಿದ್ದೇವೆ. ನಿಮ್ಮಿಂದ ಆದಷ್ಟು ಕಿಂಚಿತ್ ಸಹಾಯ ಯಾಕೆ ಕೇಳ್ತಾ ಇದ್ದೇವೆ ಅಂತ ಕೇಳಿದರೆ, ಈ ಹಿಂದೆ ನಾವು ಮಾಡಿದ ಪ್ರತಿ ವರದಿಗೂ ಕೂಡ ನೀವು ಸ್ಪಂದನೆಯನ್ನು ಕೊಟ್ಟಿದ್ದೀರಿ, ಪ್ರತಿ ವರದಿಯಲ್ಲೂ ಕೂಡ ಕಿಂಚಿತ್ ಪ್ರೋತ್ಸಾಹವನ್ನು ಕೊಟ್ಟಿದ್ದೀರಿ. ಬಹಳಷ್ಟು ಮನೆಗಳಲ್ಲಿ ಕಣ್ಣೀರು ಇದ್ದಂಥ ಮನೆಗಳಲ್ಲಿ ಒಂದಷ್ಟು ತಿಂಗಳುಗಳ ಕಾಲವಾದರೂ ನಗುವನ್ನು ಚೆಲ್ಲುವಂತೆ ಮಾಡಿದ್ದೀರಿ. ಅದರಿಂದ ಈ ಮನೆಗೆ ಆಧಾರವಾಗುವಂಥ ನಿಟ್ಟಿನಲ್ಲಿ ಈ ವರದಿಯನ್ನು ಮಾಡ್ತಾ ಇದ್ದೇವೆ. ನಿಮ್ಮ ಸಹಾಯದ ನಿರೀಕ್ಷೆಯಲ್ಲಿ ಈ ಕುಟುಂಬ ಇದೆ. ಕೆಳ ಬರ್ತಾ ಇರುವಂಥದ್ದು ಇವರದ್ದೇ ಅಕೌಂಟಿನ ನಂಬರ್. ನಿಮ್ಮ ಸಹಾಯದ ನಿರೀಕ್ಷೆಯಲ್ಲಿ ಆ ಕುಟುಂಬ ಇದೆ, ನಾವು ಕೂಡ ಇದ್ದೇವೆ. ಇದು ಮಾನವೀಯತೆಯ ಬಗೆಗಿನ ವಿಶೇಷ ವರದಿ. ಪಂಚೇಶ್ ಕೆ charmadi ಜೊತೆಗೆ damodardondole, ಸುದ್ದಿ ನ್ಯೂಸ್, ಕೊಲ್ಪೆದ ಬೈಲು, ಮಾಲಾಡಿ.